ಬರುವ 2024ರ ಲೋಕಸಭಾ ಚುನಾವಣೆಯಲ್ಲಿ ಬಹುಜನ್ ಸಮಾಜ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ನಮ್ಮ ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿ ಹಾಗೂ ಜಿಲ್ಲಾ ಉಸ್ತುವಾರಿಯಾಗಿರುವಂಥ ಕಾಂತಪ್ಪ ಆಲಂಗಾರ್ ಅವರು ಏಪ್ರಿಲ್ 3ಕ್ಕೆ ಅವರು ಇವತ್ತು ಬಹುಜನ್ ಸಮಾಜ ಪಾರ್ಟಿಯ ರಾಷ್ಟ್ರೀಯ ಮತ್ತು ಘಟಕ ಮತ್ತು ರಾಜ್ಯ ಘಟಕದಿಂದ ಅವರ ಹೆಸರು ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ. ಈಗಾಗಲೇ ಈ ಹಿನ್ನೆಲೆಯಲ್ಲಿ ಏಪ್ರಿಲ್ 3ರಂದು ಅವರ ನಾಮಪತ್ರವನ್ನು ಅವರು ನಾಮಪತ್ರ ಸಲ್ಲಿಕೆ ಮಾಡಲಿಕ್ಕೆ ಇದ್ದಾರೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ. ಹಾಗಾಗಿ ಈ ಒಂದು ನಾಮಪತ್ರ ಸಲ್ಲಿಕೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಬಹುಜನ ಬಂಧುಗಳು ಭಾಗವಹಿಸಬೇಕಾಗಿ ನಾನು ಬಹುಜನ್ ಸಮಾಜ ಪಾರ್ಟಿ ಜಿಲ್ಲಾ ಅಧ್ಯಕ್ಷನಾಗಿ ನಾನು ವಿನಂತಿಯನ್ನು ಮಾಡ್ತೇನೆ. ಹಾಗಾಗಿ ಇವತ್ತು ಕಾಂತಪ್ಪ ಆಲಂಗಾರ್ ಅವರು ಸುಮಾರು 40 ವರ್ಷಗಳ ಕಾಲ ಅವರು ಸಾಮಾಜಿಕ ಸಂಘಟನೆಯನ್ನು ಮಾಡಿಕೊಂಡು ಬಹುಜನ ಚಳವಳಿಯಲ್ಲಿ ನಿರಂತರ ತೊಡಗಿಸಿಕೊಂಡು ಅವರು ಸಮಾಜ ಪರಿವರ್ತನೆ ಚಳವಳಿ, ನೌಕರರ ಒಕ್ಕೂಟ, ಬೇರೆ ಬೇರೆ ಸಂಘಟನೆಯಲ್ಲಿ ಅವರು ತೊಡಗಿಸಿಕೊಂಡು ಅವರ ಹೋರಾಟಗಳು ಇವತ್ತು ಮಹಿಳೆಯರ ದೌರ್ಜನ್ಯ ಆಗಲಿ, ಕೃಷಿ ಕಾರ್ಮಿಕರ ಬಗ್ಗೆ ಅಥವಾ ಕೂಲಿ ಕಾರ್ಮಿಕರ ಬಗ್ಗೆ ಎಲ್ಲ ರೀತಿಯ ಅನ್ಯಾಯದಾಗ ಅವರು ನಿರಂತರವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 40 ವರ್ಷಗಳ ಕಾಲ ಅವರು ಹೋರಾಟವನ್ನು ಮಾಡಿಕೊಂಡು ಬಂದವರು, ಮತ್ತೆ ಅಂಬೇಡ್ಕರ್ ವಾದಿ ಕೂಡ ಅವರು. ಹಾಗಾಗಿ ಇವತ್ತು ಇಂಥ ಒಂದು ಮಹತ್ತರ ಚಳವಳಿಯಲ್ಲಿ ತೊಡಗಿಸಿಕೊಂಡಂತ ಕಾಂತಪ್ಪ ಆಲಂಗಾರ್ ಅವರಿಗೆ ಇವತ್ತು ಬಹುಜನ್ ಸಮಾಜ ಪಾರ್ಟಿ ಬಿ ಫಾರ್ಮ್ ಅನ್ನು ಕೊಟ್ಟು ಲೋಕಸಭಾ ಕ್ಷೇತ್ರಕ್ಕೆ ಅವರನ್ನ ಕಣಕ್ಕಿಳಿಸಿದ್ದಾರೆ. ಹಾಗಾಗಿ ಇಲ್ಲಿಯ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ 8 ವಿಧಾನಸಭಾ ಕ್ಷೇತ್ರದ ಮತದಾರ ಬಾಂಧವರು ಇವತ್ತು ನಾವು ನೋಡ್ತಾ ಇದ್ದೇವೆ, ಎಲ್ಲ ಕಡೆ ಎಲ್ಲ ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು ಚುನಾವಣಾ ಬಾಂಡನ್ನ ಪಡೆಯುತ್ತವೆ. ಆದರೆ ಬಹುಜನ್ ಸಮಾಜ ಪಾರ್ಟಿ ಯಾವುದೇ ಚುನಾವಣಾ ಬಾಂಡ್ಗಳನ್ನು ಪಡೆದಿಲ್ಲ. ಹಾಗಾಗಿ ನಾವು ಮಾನ್ಯವರು ಕಾನ್ಸಿರಾಮ್ ಸಾಹೇಬ್ರ ಆದೇಶದಂತೆ ಒಂದು ಓಟು ಒಂದು ನೋಟು ಪಡೆಯುವುದರ ಮೂಲಕ ಇವತ್ತು ಎಲ್ಲ ದೇಶಾದ್ಯಂತ ಇವತ್ತು ಬಹುಜನ ಚಳವಳಿ ಏನು ಸ್ಪರ್ಧಿಸುತ್ತಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಕೂಡ ಅದೇ ರೀತಿ ಜನರು ಜನರಿಗೋಸ್ಕರ ಜನರಿಗಾಗಿ ಇರುವಂತಹ ಸರ್ಕಾರಗಳು. ಹಾಗಾಗಿ ನಾವು ಕೂಡ ಚುನಾವಣೆಯನ್ನು ಸ್ಪರ್ಧಿಸುವಾಗ ಜನರೇ ನೋಟನ್ನು ಕೊಟ್ಟು ನಮಗೆ ಓಟು ಕೂಡ ಕೊಡಬೇಕು, ನಮಗೆ ನೋಟು ಕೂಡ ಕೊಡಬೇಕು ಅನ್ನುವ ಸಂದೇಶದೊಂದಿಗೆ ನಾವು ಬಹುಜನ ಚಳುವಳಿಯನ್ನ ಈ ದೇಶದಲ್ಲಿ ಮುನ್ನಡೆಸ್ತಾ ಇದ್ದೇವೆ. ಗ್ಯಾರಂಟಿಗಳನ್ನ ಕೊಟ್ಟು ತಮ್ಮ ಏನು ವೋಟ್ ಬ್ಯಾಂಕಿಗೋಸ್ಕರ ಇಲ್ಲಿರ್ತಕ್ಕಂಥ ಎಲ್ಲ ಬಹುಜನರ ಒಂದು ಓಟು, ಇವತ್ತು ಅಲ್ಪಸಂಖ್ಯಾತರ ಇರ್ಬೋದು, ದಲಿತರ ಇರ್ಬೋದು, ಹಿಂದುಳಿದ ವರ್ಗದ ಎಲ್ಲ ವರ್ಗದ ಜನರನ್ನ ಇವತ್ತು ಸುಮಾರು ವರ್ಷಗಳ 75 ವರ್ಷಗಳ ಕಾಲ ಇವತ್ತು ಏನು ಬೇರೆ ಬೇರೆ ಜಾತಿ ವ್ಯವಸ್ಥೆ ಅಥವಾ ಧರ್ಮದ ಆಧಾರದಲ್ಲಿ ಇವತ್ತು ರಾಜಕೀಯವನ್ನು ಮಾಡಿಕೊಂಡು ಬಂದು ಈಗಾಗಲೇ ಈ ಇಂಥ ಗ್ಯಾರಂಟಿಗಳನ್ನ ಕೊಟ್ಟು ಮೋಸ ಮಾಡುವಂತ ಮತದಾರರಿಗೆ ಮೋಸ ಮಾಡುವಂತ ಒಂದು ರಾಜಕೀಯ ಪಕ್ಷಗಳು ಇವತ್ತು ಓಟು ಪಡೆಯುತ್ತವೆ. ಹಾಗಾಗಿ ನಾವು ಬಹುಜನ್ ಸಮಾಜ ಪಾರ್ಟಿ ಏನಂತ ಹೇಳುವುದಂತ ಇದ್ರೆ, ಈ ದೇಶಕ್ಕೆ ಸಂವಿಧಾನ ಇರುವಾಗ ಯಾವುದೇ ರಾಜಕೀಯ ಪಕ್ಷಗಳಿಗೆ ಪ್ರಣಾಳಿಕೆ ಅಗತ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ದೇಶದ ಸಂವಿಧಾನವನ್ನ ಯಥಾವತ್ತಾಗಿ ಜಾರಿ ಮಾಡಿದ್ರೆ ಕಟ್ಟ ಕಡೆಯ ಜನರಿಗೂ ಕೂಡ ನ್ಯಾಯ ಸಿಗುವಂತ ಒಂದು ವ್ಯವಸ್ಥೆ ಸಂವಿಧಾನದಲ್ಲಿದೆ. ಹಾಗಾಗಿ ಈ ನಮಗೆ ಬಹುಜನ್ ಸಮಾಜ ಪಾರ್ಟಿ ಸಂವಿಧಾನವೇ ನಮ್ಮ ಪ್ರಣಾಳಿಕೆ. ಯಾಕೆಂತ ಹೇಳಿದ್ರೆ, ಇವತ್ತು ಯಾವುದೇ ಪಕ್ಷಗಳು ನಮಗೆ ಸರಿಯಾದ ಒಂದು ಆರೋಗ್ಯವನ್ನ, ಏನು ಫ್ರೀ ಆರೋಗ್ಯವನ್ನ ಯಾರಾದ್ರೂ ಘೋಷಣೆ ಮಾಡ್ತಾರ, ಅಥವಾ ಭೂಮಿ ಇಲ್ಲದವರಿಗೆ ಭೂಮಿ ಇಲ್ಲ ಅಂತ ಯಾರಾದ್ರೂ ಗ್ಯಾರಂಟಿ ಇದರಲ್ಲಿ ಮಾಡ್ತಾರ, ಅಥವಾ ಶಿಕ್ಷಣ ಕೂಡ ಒಂದು ಫ್ರೀ ನಾವು ಶಿಕ್ಷಣ ವ್ಯವಸ್ಥೆನ ಮಾಡ್ತೇವೆ ಅಂತ ಅಂಥದ್ದನ್ನು ಕೂಡ ಇವತ್ತು ಮಾಡ್ತಾರ. ಹೀಗಾಗಿ ಸರ್ಕಾರಿ ಇದ್ದ ವ್ಯವಸ್ಥೆಯಲ್ಲಿದ್ದಂಥ ಎಲ್ಲ ಕಂಪನಿ ವಲಯಗಳನ್ನು ಇವತ್ತು ಖಾಸಗೀಕರಣ ಮಾಡಿ ಎಲ್ಲ ಜನರನ್ನು ಬೀದಿಗೆ ತಳ್ಳುವಂತ ವ್ಯವಸ್ಥೆ ಇಂಥ 75 ವರ್ಷಗಳಲ್ಲಿ ಆಳ್ಕೊಂಡು ಬಂದಂತ ಇವತ್ತು ಕಾಂಗ್ರೆಸ್ ಬಿಜೆಪಿ ಸರ್ಕಾರಗಳು ನಾವು ಕಾಣ್ತೇವೆ. ಹೇಳ್ತಾರೆ ಬಿಜೆಪಿ ನಿರಂತರವಾಗಿ ಸಂವಿಧಾನವನ್ನ ಬದಲಾವಣೆ ಮಾಡ್ತೇವೆ ಅಂತ ಹೇಳ್ತಾ ಇದ್ರು. 10 ವರ್ಷಗಳ ಹಿಂದೆ ನಮ್ಮ ಅನಂತ್ ಕುಮಾರ್ ಹೆಗಡೆ ಅವರು ಕೂಡ ಒಂದು ಹೇಳಿಕೆಯಲ್ಲಿ ಕೊಟ್ಟರು, ನಾವು ಸಂವಿಧಾನ ತಿದ್ದುಪಡಿ ಬದಲಾವಣೆಗೋಸ್ಕರವೇ ನಾವು ಇಲ್ಲಿ ಬಂದಿರುವುದಂತ. ಅದು ನಿಜವಾಗಿ ಇದೊಂದು ನಾನು ಹೇಳ್ತೇನೆ, ಅದೊಂದು ದೇಶದ್ರೋಹ. ಯಾಕೆಂತ ಹೇಳಿದ್ರೆ, ಈ ದೇಶದ ಸಂವಿಧಾನದ ಹೆಸರಲ್ಲಿ ಸಂವಿಧಾನದ ಇದರಲ್ಲಿ ಆಯ್ಕೆಯಾಗಿ ಹೋದಂತ ವ್ಯಕ್ತಿ ಇವತ್ತು ಪ್ರಮಾಣ ವಚನ ಮಾಡುವಾಗ ಕೂಡ ಸಂವಿಧಾನವನ್ನೇ ಮುಂದಿಟ್ಟುಕೊಂಡು ಇವತ್ತು ಅಂತ ಒಂದು ಹೇಳಿಕೆಯನ್ನು ಕೊಡ್ತಾರೆ ಅಂತ ಹೇಳಿದ್ರೆ, ಇವತ್ತು ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ? ನಿಜವಾಗಿ ಅವರನ್ನ ಮೇಲೆ FIR ಮಾಡಬೇಕಿತ್ತು ಆಗ್ಲೇ. ಇದು ದುರಂತ ನಮ್ಮ ದೇಶದ. ಯಾಕೆಂತ ಹೇಳಿದ್ರೆ, ಇಂಥ ಒಂದು ರಾಜಕೀಯ ವ್ಯವಸ್ಥೆ ನಿರ್ಮಾಣ ಆದ್ರೆ ಇದು ಇಲ್ಲಿಯ ಜನರು ಏನು ತುಂಬಾ ಏನು ಸಂವಿಧಾನದ ಆಶಯಗಳಿಗೆ ನಡೀಲಿಕ್ಕೆ ಸಾಧ್ಯ ಆಗಲ್ಲ. ಇವತ್ತು ಸಂವಿಧಾನದ ಆಶಯನು ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆಯಿಂದ ಇವತ್ತು ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಆ ಆಶಯ ಪ್ರಕಾರ ಇವತ್ತು ಬಹುಜನ ಸಮಾಜ ಪಾರ್ಟಿ ಮುಂದಕ್ಕೆ ಈ ದೇಶದ ಸಂವಿಧಾನವನ್ನ ನಾವು ಉಳಿಸಬೇಕಾದ್ರೆ ಬಹುಜನ ಸಮಾಜ ಪಾರ್ಟಿಯಿಂದ ಮಾತ್ರ ಸಾಧ್ಯ. ಹಾಗಾಗಿ ಈ ಇಲ್ಲಿರ್ತಕ್ಕಂಥ ಎಲ್ಲ ಮತದಾರ ಬಂಧುಗಳ ಹತ್ರ ನನ್ನ ಒಂದು ಮನವಿ ಅಂತ ಹೇಳಿದ್ರೆ, ಇವತ್ತು ಯುವ ಜನತೆ, ಮಹಿಳೆಯರು, ಕೃಷಿ ಕಾರ್ಮಿಕರು, ಅದೇ ರೀತಿ ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಬಹುಜನ ಬಂಧುಗಳು ನಮ್ಮ ಧೀಮಂತ ನಾಯಕ ಕಾಂತಪ್ಪ ಆಲಂಗಾರ್ ಅವರಿಗೆ ಬಹುಜನ ಸಮಾಜ ಪಾರ್ಟಿಯ ಆಣೆ ಚಿಹ್ನೆಗೆ ನಿಮ್ಮ ಅಮೂಲ್ಯವಾದ ಮತವನ್ನ ಕೊಟ್ಟು ಅವರಿಗೆ ಆಶೀರ್ವಾದ ಮಾಡಿ ಜಯಶೀಲರನ್ನಾಗಿ ಮಾಡಿದಾಗ ಮಾತ್ರ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ BSPಯ 25, ಕರ್ನಾಟಕದಲ್ಲಿ 25 ಕ್ಷೇತ್ರಗಳು ಇವತ್ತು ಸ್ಪರ್ಧಿಸ್ತೀವಿ. ಹಾಗಾಗಿ 25 ಕ್ಷೇತ್ರಗಳ ಸಂಸದರು ಆಯ್ಕೆಯಾದಾಗ ಮಾತ್ರ ಅಂತ ಒಂದು ಸಂವಿಧಾನವನ್ನ ಉಳಿಸಲಿಕ್ಕೆ ಸಾಧ್ಯ. ಇವತ್ತು ಯಾವುದೇ ಸಂವಿಧಾನಕ್ಕೆ ನಿಜವಾಗಿ ಇವತ್ತು ಕಾಂಗ್ರೆಸ್ ಹೇಳ್ತಾ ಇದೆ ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ತೇವೆ ಅಂತ. 75 ವರ್ಷಗಳ ಕಾಲ ಸಂವಿಧಾನದ ಒಂದು ಆಶಯಗಳನ್ನು ಈಡೇರಿಸದ ಕಾಂಗ್ರೆಸ್ಗರು ಇನ್ನು ಮುಂದೆ ಆ ಸಂವಿಧಾನವನ್ನ ಉಳಿಸ್ಕೊಳ್ತಾರಂತ ನಮ್ಗೆ ಭರವಸೆ ಇಲ್ಲ. ಯಾಕೆಂತ ಹೇಳಿದ್ರೆ ಈ ಬಾಬಾ ಸಾಹೇಬ್ ಹೇಳ್ತಾರೆ, ರಿಸರ್ವೇಶನ್ ಮೀಸಲಾತಿ 25 ವರ್ಷಗಳ ಒಳಗೆ ಕೊಟ್ಟು ಸಮಸಮಾಜವನ್ನ ನಿರ್ಮಾಣ ಮಾಡಬೇಕು. ಯಾರು ಕೂಡ ಈ ಭೂಮಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ ಯಾರಿಂದ ಯಾರು ಮೇಲೂ ಅಲ್ಲ, ಯಾರಿಂದ ಯಾರು ಕೀಳು ಅಲ್ಲ. ಸಮಾಜವನ್ನ, ಶ್ರೇಣೀಕೃತ ಸಮಾಜವನ್ನ ಸಮಾಜವನ್ನ ನಿರ್ಮಾಣ ಮಾಡ್ಬೇಕಂತ ಕಂಡಂತ ಕನಸನ್ನ ಇವತ್ತು ಬಹುಜನ ಸಮಾಜ ಪಕ್ಷದ ಉದ್ದೇಶ ಇದೆ. ಅಂತ ಒಂದು ಸಮಾಜವನ್ನ ನಿರ್ಮಾಣ ಮಾಡುವ ಕಡೆಗೆ ನೀವು ಇಲ್ಲಿರ್ತಕ್ಕಂಥ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರು, ನೀವು ಬುದ್ಧಿವಂತರು, ನೀವು ಚಿಂತಿಸಿ ಈ ಸಲದ ಮತದಾನವನ್ನ ಬಹುಜನ ಸಮಾಜ ಪಾರ್ಟಿಯ ಕಾಂತಪ್ಪ ಆಲಂಗಾರ್ ಅವರಿಗೆ ಬೆಂಬಲಿಸಿ ಅವರನ್ನ ಜಯಶೀಲರನ್ನಾಗಿ ಮಾಡ್ಬೇಕಂತ ನಾನು ಬಹುಜನ ಸಮಾಜ ಪಾರ್ಟಿಯ ಜಿಲ್ಲಾಧ್ಯಕ್ಷನಾಗಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಅವರು ಗೌರವಿಸುವರು. ನನ್ನನ್ನು ಈ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ನನ್ನನ್ನು ಆರಿಸಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮತದಾರರಲ್ಲಿ ಕಳಕಳಿಯಿಂದ ವಿನಂತಿ ಏನೆಂದರೆ, ತಮ್ಮ ಅಮೂಲ್ಯವಾದ ಮತವನ್ನು BSP ಆನೆ ಚಿಹ್ನೆಗೆ ಕೊಟ್ಟು ಬೆಂಬಲಿಸಿ ತಾವು ಆಶೀರ್ವದಿಸಬೇಕಾಗಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿಸುತ್ತೇನೆ. ಬದಲಾವಣೆ ಮಾಡುವುದು ಇದೊಂದು 2000 ಸ್ಟಾರ್ಟ್ ಆಗಿದೆ. ವಾಜಪೇಯಿ ಸರ್ಕಾರ ಇರುವಾಗ ಸ್ಟಾರ್ಟ್ ಆಗಿದೆ. ಆವಾಗಲೇ ಮಾನ್ಯವರ ಕಾನ್ಸಿರಾಮ್ ಇಡೀ ರಾಷ್ಟ್ರಾದ್ಯಂತ ಚಳವಳಿ ಮಾಡಿ ಇದನ್ನು ನಿಲ್ಲಿಸಿದ್ದಾರೆ. ಇತ್ತೀಚೆಗೆ ನಮ್ಮ ಸಂಸದರು ಅನಂತ್ ಕುಮಾರ್ ಹೆಗಡೆ ಅವರು ಈ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಹೇಳಿದ್ದಾರೆ. ಆ ಬದಲಾವಣೆ ಮಾಡಿದರೆ ಅವರಿಗೆ ಇವತ್ತು ಅಂತ ಕೆಲವು ನಾಯಕರುಗಳಿಗೆ ಟಿಕೆಟೇ ಕೊಡಲಿಲ್ಲ, ಮೂಲೆ ಗುಂಪು ಮಾಡಿದ್ದಾರೆ. ಇದೊಂದು ನಮಗೆ ಅವರ ಘೋರ ತಪ್ಪುಗಳು ಗೊತ್ತಾಗಿದೆ. ಹಾಗಾಗಿ ಬಿಜೆಪಿಯ ಪಿತೂರಿಗಳು ಸಂವಿಧಾನ ಇದು ಮಾಡೋದು, ಅದನ್ನು ನಾವು ಎಷ್ಟು ಕಷ್ಟವಾದರೂ ಇಡೀ ರಾಷ್ಟ್ರಾದ್ಯಂತ ದಲಿತರು, ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರನ್ನು ಹೋರಾಟ ಮಾಡ್ತಾರೆ. ಕಾಂಗ್ರೆಸ್ಗಳು ಕೇವಲ ಜಾಥಾ ಮಾಡಿ ಹೋರಾಟ ಮಾಡ್ತಾರೆ. ಆದರೆ ಅದು ನಮ್ಮ SC ST ಮೀಸಲಾತಿ 24% ಬಂದರ ಮೀಸಲಾತಿಯನ್ನು ಹಣ ತಗೊಂಡು ಸಂವಿಧಾನವನ್ನು ಪ್ರಚಾರ ಮಾಡ್ತಾರೆ. ಅದು ಕೂಡ ಅವರ ಬೋಗಸ್. ಮತ್ತು ಅವರು ಸಂವಿಧಾನ ಕೂಡ ಬಿಜೆಪಿ ಹೇಗೆ ಬದಲಾವಣೆ ಮಾಡ್ತಾರೆ, ಅವರು ಕೂಡ ಈ ಮೊದಲು ತುಂಬಾ ಬದಲಾವಣೆ ಮಾಡಿದ್ದಾರೆ. ಕೆಲವರೆಲ್ಲ ಕಾಂಗ್ರೆಸ್ ಕೂಡ ಈ ಬಗ್ಗೆ ನಾಟಕ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿಯ ಬೇರೆ ಬಿಜೆಪಿ ಸರ್ಕಾರ 15 ಲಕ್ಷ ಕೊಡ್ತೇವೆ ಹೇಳಿದ್ದಾರೆ. ಇನ್ನೂ ಸಹ ನಮ್ಮ ಜನಸಾಮಾನ್ಯರಿಗೆ ಅದರಲ್ಲಿ ಒಂದು ಪೈಸೆ ಕೂಡ ಬಂದಿರಲಿಲ್ಲ. ಮೀಸಲಾತಿಯಲ್ಲಿ ಕೂಡ ದಲಿತ ನೌಕರರ, ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ಅಂಕಿಅಂಶ ಪ್ರಕಾರ ತುಂಬಾ ಜನ ಕಡಿಮೆ ಆಗ್ತಾ ಇದ್ದಾರೆ. ಎಲ್ಲವನ್ನು ಕಂಪನಿಗಳು ಮುಚ್ಚುತ್ತಾ ಇದ್ದಾರೆ, ಜನಗಳು ಬೀದಿಗೆ ಪಾಲಾಗ್ತಾರೆ. ರೈತರು ಇವತ್ತು 3 ಕಾಯ್ದೆಗಳಿಂದ 1 ವರ್ಷ ಹೋರಾಟ ಮಾಡ್ತಾರೆ, ಈಗ ಕೂಡ ಡೆಲ್ಲಿಯಲ್ಲಿ ಹೋರಾಟ ಮಾಡ್ತಾರೆ. ಅವರು ಕೂಡ ಇಲ್ಲಿ ಎಷ್ಟೋ ಜನ ಸತ್ತಿದ್ದಾರೆ. ಬ್ಯಾಂಕಿನಿಂದ ಕಪ್ಪು ಹಣ ತರ್ತೇವೆ ಹೇಳಿ ಕೆಲವು 5,000, 500, 1,000ಗಳನ್ನು ಬಂದ್ ಮಾಡಿದರೆ ಈ ಕ್ಯೂನಲ್ಲಿ ಎಷ್ಟೋ ಜನ ಬಡವರು, ಕಾರ್ಮಿಕರೆಲ್ಲ ಅವರು ತಮ್ಮ ಹಣವನ್ನು ತೆಗೆದುಕೊಳ್ಳಿಕ್ಕೆ ಹೋದ್ರು ಕೂಡ ಅಲ್ಲಿ ಕ್ಯೂ ನಿಂತು ತುಂಬಾ ಜನ ಸತ್ತಿದ್ದಾರೆ. ಇಂಥ ಪರಿಸ್ಥಿತಿಗಳು ಕೋಮು ಗಲಭೆಗಳು ಜನ ಬೇರೆ ಬೇರೆ ಇದರಲ್ಲಿ ನಮ್ಮ ಜನಗಳನ್ನು ಇಲ್ಲಿ ಸಾಯಿಸ್ತಾ ಇದ್ದಾರೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಯಲ್ಲಿ, ಒಂದು ಪ್ರಜಾಪ್ರಭುತ್ವ ಚಿಂತನೆಯಲ್ಲಿ ಎಲ್ಲರೂ ನಾವು ಒಗ್ಗೂಡುವಿಕೆ ಅಗತ್ಯವಿದೆ ಇಲ್ಲಿಯ ಸಮುದಾಯದವರು. ಹಾಗಾಗಿ ಇವತ್ತು ಹೆಚ್ಚಿನ ಜನರು ಒಂದು ಕಡೆಯಲ್ಲಿ ವಿರೋಧ, ಈ ಬಿಜೆಪಿ ಸರ್ಕಾರದ ವಿರೋಧವಾಗಿ ನೋಟವನ್ನು ಕೂಡ ಚಲಾವಣೆ ಮಾಡಲಿಕ್ಕೆ ಇದು ಮಾಡ್ತಾರೆ. ಈ ಹಂತದಲ್ಲಿ ನಾವು ಬಡವರಿಗೆ, ಮಹಿಳೆಯರ ಪರವಾಗಿ, ನೋವುಂಡ ದೌರ್ಜನ್ಯಕ್ಕೊಳಗಾದ ಮಹಿಳೆಯರ ಪರವಾಗಿ ಮತ್ತು ಜನಸಾಮಾನ್ಯರ ಪರವಾಗಿ ಬಹುಜನ ಸಮಾಜ ಪಾರ್ಟಿ ನಿಲ್ತದೆ. ಅವರಿಗೆ ನ್ಯಾಯದ ಪರವಾಗಿ ನಾವು ಯಾರು ಸತ್ಯದ ಪರವಾಗಿ ನಾವು ಬಹುಜನ ಸಮಾಜ ಪಾರ್ಟಿ ನಿಲ್ತದೆ ಹೇಳ್ತಾ ಈ ಮೂಡುಬಿದ್ರಿ ಅಲಂಕಾರ ನಾನು ವಿದ್ಯಾಭ್ಯಾಸಕ್ಕೆ ಮಂಗಳೂರಿಗೆ ಬಂದು ಮಂಗಳೂರಿನಲ್ಲಿ ಪಟ್ಟಾದಲ್ಲಿ ವಾಸವಾಗಿದ್ದೇನೆ. ನಾನು ನವಮಂಗಳೂರು ಬಂದರು ಮಂಡಳಿಯಲ್ಲಿ ನೌಕರನಾಗಿ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಆಗಿ ನಿವೃತ್ತಿಯಾಗಿದ್ದೆ 2020ರಲ್ಲಿ. ಅದರ ನಂತರ ಅದರ ಮೊದಲೆಲ್ಲ ದಲಿತ ಚಳವಳಿ, ಬಹುಜನ ಚಳವಳಿಯನ್ನು ಕೂಡ ಮಾನ್ಯವರ ಕಾನ್ಸಿರಾಮ್ ಅವರ ಬಹುಜನ ಚಳವಳಿಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾರೆ. ಅದರಲ್ಲಿ BAMCEF, backward and minority centres federation ಅಲ್ಲಿ ಕೋಆರ್ಡಿನೇಟರ್. ಹಾಗೆಯೇ ದಲಿತರು, ಹಿಂದುಳಿದ ವರ್ಗದವರು, ಧಾರ್ಮಿಕ ಅಲ್ಪಸಂಖ್ಯಾತರು ಎಲ್ಲರೂ ಬಹುಜನ ಸಮಾಜವನ್ನು ಒಗ್ಗಟ್ಟು ಮಾಡ್ತಾ ದಲಿತ ಚಳವಳಿ ಮತ್ತು ಸಮತಾ ಸೈನಿಕರು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮೀಸಲಾತಿ ಬಗ್ಗೆ ಹೋರಾಟ ಮಾಡ್ತಾ, ಹಾಗೆಯೇ ಹಿಂದುಳಿದ ವರ್ಗದ ಅವರಿಗೋಸ್ಕರ ಹೋರಾಟ ಮಾಡಿದ್ವಿ. ಮಂಡಲ ಜಾರಿಗೋಸ್ಕರ ಹಿಂದುಳಿದ ವರ್ಗದ ಒಕ್ಕೂಟದ ನಾಯಕರ ಜೊತೆ ನಾವು ಕೂಡ ಸೇರಿ ಹಿಂದುಳಿದ ವರ್ಗದವರಿಗೆ ಕೂಡ ಮೀಸಲಾತಿ ಸಿಗುವಂತೆ ನಾವು ಮಾಡಿದ್ದೀವಿ. ಹಾಗಾಗಿ ಇಡೀ ಚಳವಳಿಯಲ್ಲಿ 60 ವರ್ಷಗಳ ಅನುಭವ ಇದೆ. ಈ ತುಳುನಾಡಿನಲ್ಲಿ ಇಲ್ಲಿಯ ನೆಲ, ಜಲ, ಭಾಷೆ ಇದ್ರ ಬಗ್ಗೆ, ಇಲ್ಲಿಯ ಅಸ್ಮಿತೆ ಬಗ್ಗೆ ಗಮನ ಇದೆ. ಇಲ್ಲಿಯ ರಾಜಕೀಯ ಸ್ಥಿತಿ ಬಗ್ಗೆ ನಮಗೆ ಅದರ ಅನುಭವ ಇದೆ. ಹಾಗೆಯೇ ಇಲ್ಲಿಯ ಜಿಲ್ಲೆ ಯಾವಾಗಲೂ ಕೋಮು ಗಲಭೆಯಿಂದ ಸೇರ್ತದೆ. ರಾಜಕೀಯವಾಗಿ ಇಲ್ಲಿ ಬಿಜೆಪಿ ಸರ್ಕಾರವಾಗಲಿ, ಕಾಂಗ್ರೆಸ್ ಸರ್ಕಾರವಾಗಲಿ ನಮ್ಮನ್ನು ಇಲ್ಲಿಯ ದಲಿತರನ್ನು, ಹಿಂದುಳಿದವರನ್ನು ಮತ್ತು ಮೈನಾರಿಟಿ ಅಲ್ಪಸಂಖ್ಯಾತರನ್ನು ತಮ್ಮ ಓಟಿಗೋಸ್ಕರ ವೋಟ್ ಬ್ಯಾಂಕ್ ಆಗಿ, ಮತದಾರ ಆಗಿ ಮಾತ್ರ ಅವರನ್ನು ಉಪಯೋಗ ಮಾಡ್ತಾರೆ. ನಮ್ಮ ಕಾರ್ಯಕರ್ತರಿಗೆ ಬಹುಜನ ಸಮಾಜ ಪಕ್ಷದ ಇವತ್ತು ಕಾರ್ಯಕರ್ತರು, ನಾವೆಲ್ಲ ಕಾರ್ಯಕರ್ತರಾಗಿ ಬೆಳೆದವರು. ಅವರಿವತ್ತು ಒಂದು MLA, MP ಆಗುವ ಹಾಗೆ ನಮ್ಮ ಬಹುಜನ ಸಮಾಜ ನಮಗೆ ಬಿ ಫಾರ್ಮ್ ಕೊಡ್ತಿದೆ. ಈ ಸಂದರ್ಭದಲ್ಲಿ ಬಹನ್ ಮಾಯಾವತಿ ಹಾಗೂ ರಾಜ್ಯ ಮಹಾಸಂಘ ನಾಯಕರು ಹಾಗೂ ರಾಜ್ಯ ನಾಯಕರಿಗೆ ಕೂಡ ಬಿ ಫಾರ್ಮ್ ನಮಗೆ ನೀಡಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆ ಹೇಳ್ತಾ ಇಲ್ಲಿಯ
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.